Dhanush weds Mrunal Thakur. ಇದೇನಿದು ಸಿನಿಮಾ ಹೆಸರಂತ ಅನ್ಕೊಂಡಿದ್ದೀರಾ? Absolutely no. ಹತ್ರ ಹತ್ರ ಇಬ್ಬರಿಗೂ ಒಂದಲ್ಲ ಎರಡಲ್ಲ ಒಂಬತ್ತು ವರ್ಷ ಡಿಫ್ರೆನ್ಸ್ ಇದೆ. ಒಂದು ವೇಳೆ ಆದರೂ ಆಗಬಹುದು. ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. Dhanush weds ಮೃಣಾಲ್ Thakur, ಇದೇನಿದು ಸಿನಿಮಾ ಹೆಸರಂತ ಅನ್ಕೊಂಡಿದ್ದೀರಾ? Absolutely no. ಈಗ ಇಂತಹದ್ದೇ ಒಂದು ದೊಡ್ಡ ಚರ್ಚೆ, ಗಾಸಿಪ್ಪು ಸಿನಿಮಾ ಇಂಡಸ್ಟ್ರಿಯಲ್ಲಿ, ಅಂದರೆ ಸಿನಿಮಾ ಜಗತ್ತಲ್ಲಿ ಕೇಳಿಬರ್ತಾ ಇದೆ. ಧನುಷ್ ಮತ್ತು ಖ್ಯಾತ ನಟಿಯಾಗಿರುವಂತಹ ಮೃಣಾಲ್ ಠಾಕೂರ್ ಇಬ್ಬರು ಮದುವೆ ಆಗ್ತಾರಂತೆ ಮುಂದಿನ ದಿನಗಳಲ್ಲಿ ಅನ್ನುವಂತಹ ಸುದ್ದಿಗಳು ಹರಿದಾಡ್ತಾ ಇದೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಡೈವರ್ಸ್ ಅನ್ನೋದು ಅಥವಾ ಎರಡನೇ ಮದುವೆ ಅನ್ನೋದು very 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 common thing ಆಗಿಬಿಟ್ಟಿದೆ. ವೆರಿ ಕಾಮನ್ ಥಿಂಗ್ ಆಗಿಬಿಟ್ಟಿದೆ. ಯಾಕೆಂತಂದರೆ ಹೀರೋಗೆ ಈ ಹಿಂದೆ ಮದುವೆ ಆಗಿರುತ್ತೆ, ಡೈವರ್ಸ್ ಆಗಿರುತ್ತೆ, ಆತ ಒಂದು ಹೀರೋಯಿನ್ ಜೊತೆ ಲವ್ವಲ್ಲಿ ಬೀಳ್ತಾನೆ, ಅದಾದಮೇಲೆ ಆ ಹೀರೋಯಿನ್ ಮದುವೆ ಆಗ್ತಾನೆ, ಆ ಹೀರೋಯಿನ್ಗೆ ಅದು ಮೊದಲನೇ ಮದುವೆ ಆಗಿರುತ್ತೆ. ಸೊ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಏನು ಬಹಳ ದೊಡ್ಡ ಆಶ್ಚರ್ಯ ಪಡುವಂತಹ ಸಂಗತಿ ಏನಲ್ಲ. ಈ ಹಿಂದೆ ಈ ಥರದ ಘಟನೆಗಳು ಸುಮಾರು ಆಗಿದೆ. ಬಟ್ ಈಗ ತಮಿಳು ನಟ ಧನುಷ್ಗೆ ಮತ್ತು ಬಾಲಿವುಡ್ಡು, ಕಾಲಿವುಡ್ಡು, ಟಾಲಿವುಡ್ಡು ಹೀಗೆ ನಮ್ಮ ಕನ್ನಡ ಒಂದು ಬಿಟ್ಟು ಬೇರೆ ಎಲ್ಲ ವುಡ್ಗಳಲ್ಲಿಯೂ ಕೂಡ ದೊಡ್ಡ ಹೆಸರು ಮಾಡಿರುವಂತಹ ನಟಿ ಮೃಣಾಲ್ ಠಾಕೂರ್ಗೆ ಅಪ್ಕಮಿಂಗ್ ಡೇಸಲ್ಲಿ ಮದುವೆ ಆಗುತ್ತೆ ಅನ್ನುವಂತಹ ಸುದ್ದಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವಂಥದ್ದೇ ಈಗ ದೊಡ್ಡ ಗೊಂದಲಕ್ಕೆ ಗುರಿಯಾಗಿದೆ. ಬೇಸಿಕಲಿ ಹೇಳಬೇಕು ಅಂತಂದರೆ ಧನುಷ್ ಹುಟ್ಟಿದ್ದು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಆ್ಯಂಡ್ ಮೃಣಾಲ್ ಠಾಕೂರ್ ಹುಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ಹತ್ರ ಹತ್ರ ಇಬ್ಬರಿಗೂ ಒಂದಲ್ಲ ಎರಡಲ್ಲ ಒಂಬತ್ತು ವರ್ಷ ಡಿಫ್ರೆನ್ಸ್ ಇದೆ. ಪ್ರಾಬಬಲಿ ಈಗಿನ ಕಾಲದ ಯಾವ ಹುಡುಗಿಯರೂ ಕೂಡ ಅಷ್ಟು ಲಾಂಗ್ ಗ್ಯಾಪ್ ಡಿಸ್ಟೆನ್ಸ್ ಇರುವಂತಹ, ಏಜ್ ಡಿಸ್ಟೆನ್ಸ್ ಇರುವಂತಹ ಹುಡುಗರನ್ನು ಒಪ್ಪಿ ಮದುವೆ ಆಗಲಿಕ್ಕಿಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು, ಅದರಲ್ಲೂ ಎಸ್ಪೆಷಲಿ ಸಿನಿಮಾ ಮಂದಿ ಅಂತೂ ಮೊದಲು ಆಗಲಿಕ್ಕಿಲ್ಲ ಒಂದು. ಎರಡನೇದು, ಧನುಷ್ ಬೇರೆ ಎಲ್ಲ ಹೀರೋ ಥರ ಹೀರೋ ಅಲ್ಲ, such a matured person Dhanush. ಯಾಕೆಂತಂದರೆ ವಂಡರ್ಫುಲ್ ಟ್ಯಾಲೆಂಟ್ ರೀ ಧನುಷ್. ನೆಪೋಟಿಸಮಲ್ಲಿ ಯಾವತ್ತೂ ಕೂಡ ಧನುಷ್ ಮುಂದೆ ಬಂದಿಲ್ಲ. ಧನುಷ್ ಅವರಿಗೆ ಈ ಹಿಂದೆ two thousand, if I am not wrong, two thousand two two thousand ತ್ರೀಯಲ್ಲೇನೋ ಮದುವೆ ಆಗಿತ್ತು. ಯಾರ ಜೊತೆ? The one and only super star of India ಅಂತ ಕರೆಸ್ಕೊಳ್ಳುವಂತಹ ರಜನಿಕಾಂತ್ ಅವರ ಮಗಳು ಐಶ್ವರ್ಯ ಅನ್ನೋ ಹುಡುಗಿಯ ಜೊತೆ ಮದುವೆ ಆಗಿತ್ತು. ರಜನಿಕಾಂತ್ ಅವರ ದೊಡ್ಡ ಮಗಳು. ಕಾರಣಾಂತರಗಳಿಂದ ಏನೋ ಇಬ್ಬರ ಮಧ್ಯೆ ಕಲಹ ಬಂದು ಇಬ್ಬರ ಮಧ್ಯೆ ಏನೋ ಸರಿ ಹೋಗಲ್ಲ ಅಂತ ಗೊತ್ತಾದ ಮೇಲೆ ಇಬ್ಬರು ವಿಚ್ಛೇದನಕ್ಕೆ ಮುಂದಾದರು. ಬಟ್ ಡೈವರ್ಸ್ ಕೊಟ್ಟ ಮೇಲೂ ಕೂಡ ಡೈವರ್ಸ್ ಕೊಟ್ಟ ಮೇಲೂ ಕೂಡ ರಜನಿಕಾಂತ್ ಅವ್ರ ಜೊತೆ ಬಹಳ ಗೌರವಯುತವಾಗಿ ಧನುಷ್ ಇರ್ತಾ ಇದ್ದರು. ಮಕ್ಕಳು ಈಗಲೂ ಕೂಡ, ಇಬ್ಬರು ಗಂಡು ಮಕ್ಕಳು ಈಗಲೂ ಕೂಡ ಅವ್ರು ಧನುಷ್ ಅವ್ರ ಜೊತೆಗಿರ್ತಾರೆ, ಅವ್ರ ತಾಯಿ ಜೊತೆಗಿರ್ತಾರೆ. ಅವ್ರ ಅತ್ತೆ ಜೊತೆ ಹೋಗಿ ರಜನಿಕಾಂತ್ ಅವರ ಸಿನಿಮಾ ಪ್ರೀಮಿಯರ್ ಶೋ ನೋಡ್ಕೊಂಡು ಬಂದಿದ್ದಾರೆ ಧನುಷ್. ಹಾಗಂತ ಹೇಳಿ ಹೆಂಡತಿಗೆ ಡೈವರ್ಸ್ ಕೊಟ್ಟೆ ಅಂತ ಹೇಳಿ ಎಲ್ಲೂ ಕೂಡ ರಜನಿಕಾಂತ್ ಫ್ಯಾಮಿಲಿ ಜೊತೆ ಇರ್ತಕ್ಕಂತಹ ಒಡನಾಟವನ್ನು ಧನುಷ್ ಯಾವತ್ತೂ ಕೂಡ ಕಳ್ಕೊಂಡಿಲ್ಲ.
ಸುಮಾರು ವಿಡಿಯೋಗಳು ಸಿಗುತ್ತೆ ನಿಮಗೆ. ರಜನಿಕಾಂತ್ ಮತ್ತು ದರ್ಶ ಧನುಷ್ ಇಬ್ಬರು ಒಂದೇ ವೇದಿಕೆಯಲ್ಲಿ ಇರುವಂತಹ ಅಥವಾ ಒಂದೇ ಆಡಿಯೋ ಲಾಂಚಲ್ಲಿ ಅಥವಾ ಒಂದೇ ಫಂಕ್ಷನ್ಸಲ್ಲಿ ಭಾಗಿಯಾಗಿರುವಂತಹ ಅನೇಕ ವಿಡಿಯೋಗಳು ಸಿಗುತ್ತೆ. ಕಾಲ್ಮುಟ್ಟು ನಮಸ್ಕಾರ ಮಾಡ್ತಾರೆ ರಜನಿಕಾಂತ್ಗೆ. ಸೊ ಎಲ್ಲಿಯೂ ಕೂಡ ಆ ಸಂಬಂಧವನ್ನು ಕಡಿದುಕೊಂಡಿಲ್ಲ. ಇನ್ನು ಅದಾದಮೇಲೆ ಸೌತ್ ಇಂಡಿಯಾ ಸೂಪರ್ ಸ್ಟಾರ್ ಆಗಿರುವಂತಹ, ಅಂದರೆ I mean Tamil industry, Telugu ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿರುವಂತಹ ಧನುಷ್ ಒಂದು ಸ್ವಲ್ಪ ಈ ಹಿಂದಿ ಸಿನಿಮಾ ಇಂಡಸ್ಟ್ರಿ ಕಡೆಯೂ ಕೂಡ ವಾಲಿದ್ರು. ಅಲ್ಲಿಯೂ ಕೂಡ ಅನೇಕ ಸಿನಿಮಾಗಳನ್ನು ಮಾಡಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ Son of Sardaar part two cinema release ಆದಾಗ ಅದರ ಪ್ರೀಮಿಯರ್ ಶೋಗೆ ಈ ಮೃಣಾಲ್ ಠಾಕೂರು ಮತ್ತು ಧನುಷ್ ಇಬ್ಬರು ಕೂಡ ಬಂದಿದ್ದರು. ಆಗಿನಿಂದ ಅವರಿಬ್ಬರು ರಿಲೇಷನ್ಶಿಪ್ಪಲ್ಲಿದ್ದಾರೆ, ಅವರಿಬ್ಬರು ಮದುವೆ ಆಗ್ತಾರೆ, ಅವರಿಬ್ಬರು ಲವ್ ಅಲ್ಲಿದ್ದಾರೆ ಅನ್ನುವಂತಹ ಹೂವಾಪುಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಹುಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಯಾಕೆಂತಂದರೆ ಪಪರಾಜಿ ಅನ್ನುವಂತಹ ಒಂದು ಸಂಸ್ಕೃತಿ ಏನಿದೆಯಲ್ಲ ಬಾಲಿವುಡ್ಡಲ್ಲಿ, ಆ ಪಪರಾಜಿಗಳು ಮಾಡಿರುವಂತಹ ಒಂದು ಸುದ್ದಿ ಇದು ಅಂತ ಹೇಳಲಾಗ್ತಾ ಇದೆ. ಯಾಕೆಂತಂದರೆ ಆ ಪಪರಾಜಿಗಳು ಅಂತಂದರೆ ನಿಮಗೆಲ್ಲ ಕ್ಯಾಶುವಲಿ ಗೊತ್ತೇ ಇರ್ತಾರೆ, ಎಲ್ಲಿ ಸೆಲೆಬ್ರಿಟೀಸ್ಗಳು ಹೋಗ್ತಾರೆ ಬರ್ತಾರೆ, ಅವ್ರು ಏನು ಮಾಡ್ತಾರೆ, ಅವ್ರ ಡೈಲಿ ರೊಟೀನ್ ಏನು, ಅವ್ರು ಜಿಮ್ಮಿಗೆ ಹೋದ್ರ, ಸಿನಿಮಾಗೆ ಹೋದ್ರ, ಹೋಟೆಲಿಗೆ ಹೋದ್ರ, ರೆಸಾರ್ಟಿಗೆ ಹೋದ್ರ, ರೆಸ್ಟೋರೆಂಟಿಗೆ ಹೋದ್ರ, ಕುಡಿದು ರೋಡ್ ಮೇಲೆ ಬಿದ್ರ, ಅದನ್ನೆಲ್ಲ ಫೋನಲ್ಲಿ, ಮೊಬೈಲಲ್ಲಿ, ಕ್ಯಾಮ್ರಾಗಳಲ್ಲಿ ಶೂಟ್ ಮಾಡಿ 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 ಹಾಕ್ತಾರೆ. They are called a paparazzis. ಹಾಗೆ ಪಪರಾಜಿಗಳು ಮಾಡಿರುವಂತಹ ಒಂದು ವಿಚಾರ, ಅವರು ಹುಟ್ಟಿಸಿರುವಂತಹ ವಿಚಾರ ಅಂತ ಹೇಳಲಾಗ್ತಾ ಇದೆ. ಬಟ್ ಎಕ್ಸ್ಟ್ರೀಮ್ಲಿ ಇಬ್ಬರೂ ಕೂಡ ಅಫಿಷಿಯಲ್ ಆಗಿ ಎಲ್ಲಿಯೂ ಕೂಡ ನಾವಿಬ್ಬರು ಮದುವೆ ಆಗ್ತೀವಿ, ನಾವಿಬ್ಬರು ರಿಲೇಷನ್ಶಿಪ್ಪಲ್ಲಿದ್ದೀವಿ, ನಾವಿಬ್ಬರು ಲವ್ವಲ್ಲಿದ್ದೀವಿ ಅಂತ ಹೇಳ್ಕೊಂಡಿಲ್ಲ. ಯಾವತ್ತು ಅವರಿಬ್ಬರು ಅದನ್ನು ಹೇಳ್ಕೊಳ್ತಾರೋ ಅವತ್ತು ಅದು ಸತ್ಯ ಆಗುತ್ತೆ. ಅಂಟಿಲ್ ಆ್ಯಂಡ್ ಅನ್ಲೆಸ್ ಅದನ್ನು ಸತ್ಯ ಅಂತ ಹೇಳೋದಕ್ಕೆ ಬರಲ್ಲ. ನೀವು ಧನುಷನ್ನ ಒಂದು ಸಲ ನೋಡಿ, such a wonderful actor, such a wonderful singer, ಒಳ್ಳೆ ಹಾಡುಗಳನ್ನು ಬರೀತಾರೆ, ಅಷ್ಟೇ ಪ್ರಜ್ಞೆ ಇದೆ, ಅಷ್ಟೇ ಪ್ರಜ್ಞಾವಂತ ನಟ ಕೂಡ, ಮಿತಭಾಷಿ. ಆಮೇಲೆ ಆಡಿಯೋ ಲಾಂಚ್ಗಳಲ್ಲಿ ಕೈಗೆ ಮೈಕ್ ಸಿಕ್ಕ ನಂತರ ಏನೇನೋ ಮಾತಾಡಲ್ಲ ಮನುಷ್ಯ. ಇನ್ಫ್ಯಾಕ್ಟ್ ರಜನಿಕಾಂತ್ ನೋಡಿ, ತಮ್ಮ ಆಡಿಯೋ ಲಾಂಚ್ಗಳಲ್ಲಿ ಎಷ್ಟು ಅದ್ಭುತವಾದಂತಹ ಭಾಷಣವನ್ನು ಮಾಡ್ತಾರೆ ಅಂತಂದರೆ ಲೈಫ್ ಬಗ್ಗೆ ಇರುತ್ತೆ, ಟ್ರೆಡಿಷ್ನಲ್ ಬಗ್ಗೆ ಇರುತ್ತೆ, ಡಿವೋಷ್ನಲ್ ಬಗ್ಗೆ ಇರುತ್ತೆ, ಆಧ್ಯಾತ್ಮದ ಬಗ್ಗೆ ಮಾತಾಡ್ತಾರೆ. ಸೇ ಅದೇ ವೇನಲ್ಲಿ ಧನುಷ್ ಕೂಡ ಮಾತಾಡ್ತಾರೆ. ಸೊ ಧನುಷ್ ಈಗ ನಟಿಯ ಜೊತೆ ಸಂಬಂಧವನ್ನು ಬೆಳೆಸ್ಕೊಂಡು ಲವ್ ಮಾಡಿ ಮತ್ತೊಂದು ಮದುವೆ ಆಗ್ತಾರೆ ಅನ್ನುವಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ. ಇದು ಒಂದು ಪಾಸಿಬಿಲಿಟಿ. ಅದರೆಲ್ಲದರ ಜೊತೆಗೆ ಎದೆ ತನಕ ಬೆಳೆದಿರೋ ಮಕ್ಕಳಿದ್ದಾರೆ ರೀ ಧನುಷ್ಗೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸೊ ಇಂಥ ವಯಸ್ಸಿನಲ್ಲೂ ಕೂಡ, ಅಂದರೆ ಆಗಬಾರದು ಅಂತಲ್ಲ, ನಾನು ಪಾಸಿಬಿಲಿಟೀಸ್ ಹೇಳ್ತಾ ಇದ್ದೀನಿ, ಇಂಥ ವಯಸ್ಸಿನಲ್ಲೂ ಕೂಡ ಅದು ಪ್ರಾಬಬಲಿ ಆಗಿರ್ಲಿಕ್ಕಿಲ್ಲ, ಆಗಲಿಕ್ಕಿಲ್ಲ ಅಂತ. ಇನ್ನು ಮೃಣಾಲ್ ಠಾಕೂರ್ ವಿಚಾರಕ್ಕೆ ಬರೋದಾದರೆ, ಸಚ್ ಎ ವಂಡರ್ಫುಲ್ ಆ್ಯಕ್ಟ್ರೆಸ್, ಒಳ್ಳೆ ಟ್ಯಾಲೆಂಟ್ ಇದೆ, ಎಲ್ಲ ಸಿನಿಮಾಗಳು ಕೂಡ ಮಾಡಿರುವಂಥ ಸಿನಿಮಾಗಳು ಹಿಟ್ ಆಗ್ತಾ ಇದೆ, ಒಳ್ಳೆ ಹೆಸರನ್ನು ಗಳಿಸ್ತಾ ಇದ್ದಾರೆ. ಇಂತಹ ಟೈಮಲ್ಲಿ ಸಡನ್ನಾಗಿ ಮದುವೆಗೆ ಕೈ ಹಾಕುವಂತಹ ನಿರ್ಧಾರಕ್ಕೆ ಅವರು ಮುಂದಾಗ್ತಾರೆ ಅಂತ ಸರ್ವತಃ ಅನ್ಸಲ್ಲ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಪಾಸಿಬಿಲಿಟೀಸ್ ಇನ್ನೊಂದು ಹೇಳ್ತೀನಿ, ಒಂದು ವೇಳೆ ಆದರೂ ಆಗಬಹುದು, ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಈ ಹಿಂದೆ ವಿಜಯ್ ದೇವರಕೊಂಡ ರಶ್ಮಿಕಾ ಮಂದಣ್ಣ ಮಧ್ಯೆ ಸಂಬಂಧ ಇದೆ, ಅವರಿಬ್ಬರು ಲವ್ ಮಾಡ್ತಿದ್ದಾರೆ, ಅವರಿಬ್ಬರು ಮದುವೆ ಆಗ್ತಾರೆ ಅಂತ ಹೇಳಿ ಹೀಗೆ ಹೂವು ಪೂಗಳು ತಿರುಗಾಡಿದಾಗ, ಇಲ್ಲ ನಮ್ಮ ಮಧ್ಯೆ ಏನೂ ಇಲ್ಲ, we are just friends, ನಾವು ಬರೀ ಫ್ರೆಂಡ್ಸ್ ಅಂತ ಇವರಿಬ್ಬರು ಥರನೇ ಅವರು ಹೇಳ್ಕೊಂಡಿದ್ರು. ಅಂದರೆ ಈಗ ಧನುಷ್ ಮೃಣಾಲ್ ಹೆಂಗೆ ಹೇಳ್ಕೊಂಡಿದ್ದಾರೆ ನಾವು ಫ್ರೆಂಡ್ಸ್ ಅಂತ, ಹಾಗೆ ಅವರು ಕೂಡ ಹೇಳ್ಕೊಂಡಿದ್ರು. ಆದರೆ ಈಗ ಅವರಿಬ್ಬರು ಎಲ್ಲಿವರೆಗೂ ಬಂದು ನಿಂತಿದ್ದಾರೆ ಅಂತಂದರೆ ಮದುವೆ ಆಗುವ ಹಂತದ ತನಕ ಬಂದು ನಿಂತಿದ್ದಾರೆ. ಸೊ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವಾಗ ಏನಾಗುತ್ತೆ ಅನ್ನೋದು ಹೇಳಕ್ಕೆ ಬರಲ್ಲ. ಬಟ್ ಒಟ್ಟಾರೆಯಾಗಿ ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದಿ ಫಿಲಿಮ್ ಇಂಡಸ್ಟ್ರಿಯಲ್ಲಾಗಿರ್ಬೋದು ಅಥವಾ ತಮಿಳ್ ಫಿಲ್ಮ್ ಇಂಡಸ್ಟ್ರಿಯಲ್ಲಾಗಿರ್ಬೋದು ಬುಗಿಲೆದ್ದಂಥ ಏನು ಸದ್ದು ಮಾಡ್ತಾ ಇರತಕ್ಕಂತಹ ದೊಡ್ಡ ವಿಷಯ ಏನು ಅಂತಂದರೆ ರಜನಿಕಾಂತ್ ಅವರ ಅಳಿಯ, ಅಂದರೆ ಮಾಜಿ ಅಳಿಯ ಧನುಷ್ ಮೃಣಾಲ್ ಠಾಕೂರ್ ಅವರನ್ನ ಮದುವೆ ಆಗ್ತಾರೆ ಅಂತ. ಬಟ್ ಇಬ್ಬರು ಮದುವೆ ಆಗ್ತಾರಾ ಇಲ್ವಾ, ಅಥವಾ ಇವರಿಬ್ಬರು ಮದುವೆ ಕೇವಲ ಸಿನಿಮಾದಲ್ಲಾಗುತ್ತಾ ಅನ್ನುವಂಥದ್ದನ್ನು we have to wait and watch. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.